ಹಾಯ್ ಫ್ರೆಂಡ್ಸ್, ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ.
ಬರ್ಬಾರ್ದ? ಹಾ.
ಸ್ವಲ್ಪ ಅಡಿಗೆ ಮನೆ ಕಡೆ ಬಾಣ.
ಯಾಕ, ಏನಾರು ತೊಂದ್ರಿಯಾ?
ಹಾಗೇನಿಲ್ಲ ಅಣ್ಣ, ಬಾಣ.
ಅಣ್ಣ, ಇಲ್ಲಿ ಕೂತಿರಿ, ನಾ ಬಂದೆ ಒಂಚೂರು ಕೆಲಸ.
ಅಣ್ಣ, ಬನ್ನಿ ಬನ್ನಿ ಬನ್ನಿ. ಚೆನ್ನಾಗಿದ್ದೀನಿ ಅಣ್ಣ.
ತಾಯಿರೇ, ಚೆನ್ನಾಗಿದ್ದೀರಾ? ಏನ್ ಚೆನ್ನಾಗ್ ಮಾಡ್ಬಿಟ್ಟಿಯ ತಾಯಿ ಮೀನಾ. ಅಲಂಕಾರ ಒಳಾಂಗಣ ಹೊರಾಂಗಣ ಎರಡೂ ಕಡೆ ಚೆನ್ನಾಗಿದೆ ನೋಡಿ. ದೇವಸ್ಥಾನ ಮುಂದೆ ಪುಟ್ಟದಾಗ ಹೂ ಕಟ್ತಿದ್ದವಳು ಈ ತರ ಒಂದು ದೊಡ್ಡ ಛತ್ರಕ್ಕೆ ಡೆಕೋರೇಷನ್ ಮಾಡೋ ಆಗ್ಬಿಟ್ಟಿಯಲ್ಲ. Congratulations, very good, very good.
Thanks ಮಾವ.
ತುಂಬಾ ಖುಷಿ ಆಗುತ್ತೆ ನೋಡಕ್ಕೆ. ಬಾ ಶಾಂತಿ, ಕೂತ್ಕೋ ಬಾ.
ಕಾಲ್ ನೋವ್ತಿರೋದು, ನೀವೇ ಕೂತ್ಕೊಳ್ಳಿ.
ಕೂತ್ಕೋಬೇಡ, ಭರತನಾಟ್ಯ ಮಾಡು. ರಾ ರಾ ನಿಂಗ್ ಕಾಸ ಕೂತಾಗುತ್ತೆ ಕಣೀಗ.
ನಿಮ್ ಬೆಸ್ಟ್ ಫ್ರೆಂಡ್ ಮಗಳ ಮದ್ವೆ ಅಲ್ವಾ? ನೀವೇ ಡ್ಯಾನ್ಸ್ ಮಾಡ್ಬಿಡಿ.
ಇಲ್ಲ ಇಲ್ಲ, ನೀನ್ ಮಾಡೋದೇನೆ ಚಂದ.
ಮಂಟಪಕ್ಕೆ ಹೂ ಕಮ್ಮಿ ಆಗಿದೆ ಅನ್ಸುತ್ತೆ. ನಾನು ಅಕ್ಕಂಗೆ ಹೇಳಿ ಹೋಗಿ ತಗೊಂಡ್ ಬಂದ್ಬಿಡ್ತೀನಿ.
ಆಯತ್ತೆ ರೀತಿಯಲ್ಲಿ ಅದೆಲ್ಲ ಏನು ಬೇಕಾಗಿಲ್ಲ. ಇವಾಗ ಮಾಡಿದ್ರೆ ಸಖತ್ತಾಗಿದೆ. ಇನ್ ಎಕ್ಸ್ಟ್ರಾ ಏನು ಮಾಡಕ್ ಹೋಗ್ಬೇಡ, ಸೈಲೆಂಟ್ ಆಗಿರು, ಆಯ್ತಾ?
ಬೇಬಿ, ಮೀನಾ ಅವರು ಡೆಕೋರೇಷನ್ಸ್ ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ?
ಹೌದು ಶ್ರುತಿ.
ಬಟ್ ನಾವ್ ಇದೆಲ್ಲ ಮುಗಿಸ್ಕೊಂಡು ರೆಸಾರ್ಟ್ ಹೋಗೋಷ್ಟ್ರಲ್ಲಿ ಲೇಟ್ ಆಗಲ್ವಾ?
ಲೇಟ್ ಏನ್ ಆಗಲ್ಲ ಶ್ರುತಿ. ನಾನ್ ಮಧ್ಯಾಹ್ನದ ಮೇಲೆ ಲೇಟ್ ಆಗಿ ಚೆಕ್ ಇನ್ ಆಗ್ತೀವಿ ಅಂತ ಹೇಳಿದೀನಿ.
ಓ, ಹಾಗಿದ್ರೆ ಸರಿ. ಬಾ, ಸೆಲ್ಫೀಸ್ ತಕೊಳ್ಳೋಣ. ನಿಂಗ್ ಮೇಕಪ್ ಮಾಡಕ್ ಬಂದಿದ್ದಾರೆ.
ನಾನ್ ನೋಡ್ಕೋತೀನಿ, ನಿಂಗ್ ಬೇರೆ ಏನಾದ್ರೂ ಕೆಲ್ಸ ಇದ್ರೆ.
ರೋಹಿಣಿ ಅಕ್ಕ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀನು?
ಆರಾಮ್.
ಕುತ್ಕೋ. ಬೈ the way, ನೀನೇನಾದ್ರೂ ತಿಂದ್ಯಾ? ಇಲ್ಲ, ಏನು ತಿಂದಿಲ್ಲ. ಅಯ್ಯೋ, ನೀನ್ ತಿನ್ಕೊಂಡ್ಬಿಡೋದು ಒಳ್ಳೇದು, ಮೇಕಪ್ ಮಾಡೋದಕ್ಕೆ ಟೈಮ್ ತಗೊಳುತ್ತೆ.
ಪರವಾಗಿಲ್ಲ ಅಕ್ಕ, ನಾನು ಈಗಷ್ಟೇ ಜ್ಯೂಸ್ ಕುಡ್ದೆ, ಆಮೇಲೆ ತಿಂತೀನಿ.
ಹೌದಾ, ಸರಿ ಹಾಗಿದ್ರೆ. ನಂಗೊಂದು ಟವಲ್ ಕೊಡ್ತೀರಾ?
ಏನ್ ಬೇಕು ಕೇಳ್ಕೊಂಡು ಹೊಟ್ಟೆ ತುಂಬಾ ತಿನ್ರವ, ನಾಚ್ಕೋಬೇಡಿ. ಲೋ ಗೋಪಿ, ಇಲ್ಲಿ ಚಿತ್ರಾನ್ನ ಹಾಕು ಬಾ ಇಲ್ಲಿ. ಈ ಕಡೆ ಚಟ್ನಿ ಹಾಕು ಹೊಸಿಯ. ಆ ಕಡೆ ಲೈನ್ ನೋಡು. ಅವ್ವ, ನೀವು ಇನ್ನೊಂದ್ ಕಡೆ ಅವ್ರೆ?
ಹೌದು ಅಣ್ಣ, ನಾನ್ ಹುಡುಗಿ ಅಕ್ಕ. ಏನ್ ವಿಷಯ ಹೇಳಿ?
ಮದುವೆ ಏನು ರೆಡಿ ಆದ್ಲವ?
ಈಗ ತಾನೇ ಮೇಕಪ್ ಆರ್ಟಿಸ್ಟ್ ಬಂದಿದ್ದಾರೆ, ರೆಡಿ ಆಗ್ತಿದ್ದಾಳೆ.
ಹೌದಾ, ಸರಿ ಸರಿ ಕವ, ತಿಂಡಿ ತಿನ್ ನಡಿ. ಬಾ ಬಾ. ಲೋ ಗೋಪಿ, ತಕ ಬಾ ಇಲ್ಲಿ. ಯಾನ ನಡೆಯಕ್ಕೆ ಒದ್ದಾಡ್ತಿದೆ ನನ್ ನೀರಾಕ ಹುಸಿಯ. ಲೋ, ಆ ಕಡೆ ಏನ್ ಬೇಕು ಕೊಡ್ಸಲ್ಲ, ಹೊಟ್ಟೆ ತುಂಬ ತಿನ್ನವ, ನಾಚ್ಕೋಬೇಡ. ಮೂರ್ತಿ, ಇದೇ ತಗಲ.
ಹುಡುಗಿ ರೂಮ್ಗೆ ಟೀ ಕೊಡಕ್ ಹೋಯ್ತಿದ್ದೀನಿ ಅಣ್ಣ.
ಓ ಹೌದಾ, ಹಂಗೆಯೇ ಹುಡುಗ ಮೇಕಪ್ ಮಾಡಕ್ ಬಂದವ್ರೆ, ಅವ್ರಿಗೂ ಹಸಿ ಕಾಪಿ ಕೊಡು.
ಸರಿ.
ಹೋಗು ಹೋಗು. ಲೋ, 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 ಇರಿ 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 ಇರಿ. ಲೋ, ಅಲ್ಲಿ ಆ ರೂಮಲ್ಲಿ ಹುಡುಗಿರ ಅವ್ರೆ, ನೀ ಬನ್ನಿ ಹಾಕೊಂಡಿದ್ದೆ, ಹಿಂಗ್ ಹೋದ್ರೆ ಚೆನ್ನಾಗಿರಕ್ಕಿಲ್ಲ, ನಾನೇ ಕೊಡ್ತೀನಿ, ಕೊಡ್ಲಾ ಇಲ್ಲಿ. ನೀವ್ ಹೋಗು, ಅಲ್ಲಿ ಒಳಗಡೆ ಹೋಗು.
ಸರಿ ಅಣ್ಣ.
ಕೊಡ್ಬೇಕು ಅಂತ ಅನ್ಕೊಂಡಿದ್ವಲ್ಲ, ತಂದಿದ್ಯಾ ಹಣನ?
ಹ್ಞೂನಪ್ಪ, ನನ್ನ ಹತ್ರನೇ ಇದೆ.
ಓ ಬೀಗ್ರೆ, ಹುಡ್ಗಿ ರೂಮ್ಗೆ ಕಾಪಿ ಕೊಡಕ್ ಹೋಗಿದ್ದೆ, ನಡುವೆ ಬಂದಿ.
ಸರಿ, ಈ ಕಡೆ ಅನ್ಸುತ್ತೆ ಭವಾನಿ ರೂಮ್. ಓ ನೋಡಪ್ಪ, ಅಲ್ಲೇ ಬಂದ್ರು.
ಓ ಕೇಶವ, ಏನ್ ರಂಗ, ನನ್ ವಿಷಯನೇ ಮಾತಾಡ್ತಾ ಇರಂಗಿದೆ? ಇದೆ ವಿಷಯ ಇದೆ. ಸೂರ್ಯ, ಕೊಡೋದನ್ನ. ಏನಿದು ರಂಗ, ನನ್ನ ಹತ್ರ ಇದೆ ಅಂತ ಹೇಳಿದೆ ಅಲ್ವಾ? ನಾವು ಕೊಡ್ತೀವಿ ಅಂತ ಹೇಳಿದ್ವಲ್ಲ ಅಂಕಲು. ಹಾಗಲ್ಲಪ್ಪ, ತುಂಬಾ ದೊಡ್ಡ ಅಮೌಂಟು. ನನ್ನ ಹತ್ರ ಇದೇ ಕೊಡ್ತಾ ಇದ್ದೀನಿ. ನಿನಗೂ ಮದುವೆ ಖರ್ಚು ಅಂತ ತುಂಬಾ ಇರುತ್ತೆ, ಎಷ್ಟಿದ್ರು ಸಾಕಾಗಲ್ಲ ಈ ಟೈಮ್ನಲ್ಲಿ. ನೋಡು, 10,000 ಮೈ ಕೊಡಕ್ಕೆ ಅಂತ ಇಟ್ಕೊಂಡು 90,000 ನಿನಗೆ ಅಂತ ಕೊಡ್ತಾ ಇದೀನಿ, ಇಟ್ಕೋ. ತಗೋ. ಅಲ್ಲ ರಂಗ, ಇಷ್ಟೊಂದು ದುಡ್ಡು ನಾನು. ಕೇಶವ, ನಿನಗೆ ಯಾವಾಗ ಆಗುತ್ತೋ ಆಗ ವಾಪಸ್ ಕೊಡಪ್ಪ, ನಮ್ಗೇನ್ ಅರ್ಜೆಂಟ್ ಇಲ್ಲ. ಏನೋ ಹಾಗಲ್ಲಪ್ಪ, ಮದ್ವೆಗೆ ಆಗ್ಬೇಕಾಗಿರೋ ಅರ್ಧ ಕೆಲಸ ನಿಮ್ ಮನೆಯವರೇ ನೋಡ್ಕೊತಾ ಇದ್ದಾರೆ. ಈಗ ದುಡ್ಡು ಕೊಡ್ತಾ ಇದೀಯಾ, ಅದಕ್ಕೆ ನಾವಿಬ್ರು ಯಾವಾಗ್ಲೂ ಮದ್ವೆಗೆ ಆಗ್ಬೇಕಾಗಿರೋ ಅರ್ಧ ಕೆಲಸ ನಿಮ್ ಮನೆಯವರೇ ನೋಡ್ಕೊತಾ ಇದ್ದಾರೆ. ಈಗ ದುಡ್ಡು ಕೊಡ್ತಾ ಇದೀಯಾ, ಅದಕ್ಕೆ ನಾವಿಬ್ರು ಯಾವಾಗ್ಲೂ ಹೀಗೆ ಇರ್ಬೇಕು ಕಣ. ಈಗ ನನ್ನ ಹತ್ರ ಇತ್ತು ಕೊಡ್ತಾ ಇದೀನಿ, ಇಲ್ಲ ಅಂದ್ರೆ ನಿನ್ನ ಕೇಳದೆ ನಾನ್ ತಾನೇ ಯಾರ ಹತ್ರ ತಾನೇ ಹೋಗ್ಲಿ. ನಿನ್ನ ಒಳ್ಳೆ ಮನ್ಸಿಗೆ ಆ ಭಗವಂತ ಯಾವಾಗ್ಲೂ ನಿನ್ನ ಚೆನ್ನಾಗಿಟ್ಟಿರ್ತಾನಪ್ಪ. ನಿನ್ನ ಮೂರು ಜನ ಮಕ್ಕಳು ನಿನಗೆ ಯಾವ ಕೊರತೆನೂ ಇಲ್ಲದೆ ನೋಡ್ಕೋತಾರಪ್ಪ.
ನಿಮ್ಮಪ್ಪ ಈ ದುಡ್ಡನ್ನ ವಾಪಸ್ ಕೇಳಲೇಬಾರ್ದು ಅಂತ ರಂಗ ನಿನಗಿಂತ ಪರಿಸ್ಥಿತಿ ಬರದೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಅಮ್ಮ, ಅವರಿಬ್ರು ಹಳೆಯ ಫ್ರೆಂಡ್ಸು, ನೀನು ಕೊಡ್ಬೇಡ ಅಂತಂದ್ರೆ ಅವ್ರು ಕೊಡಲ್ವಾ? ಕೊಟ್ಕೊಳ್ಳಿ ಬಿಡು.
ಅಯ್ಯೋ, ನಿನಗ್ ಗೊತ್ತಾಗಲ್ಲ, ನಿಮ್ಮಪ್ಪ ಈ ತರ ತುಂಬಾ ಜನಕ್ಕೆ ಸಾಲ ಕೊಟ್ಟಿದ್ದಾರೆ, ಕೊಟ್ಟವ್ರು ಯಾರು ವಾಪಸ್ ಕೊಟ್ಟೇ ಇಲ್ಲ ಗೊತ್ತಾ?
ಅತ್ತೆ, ವಾಪಸ್ ಕೊಡ್ಬೇಕು ಅಂತ ಬಯಸಿ ಕೊಡೋದನ್ನ ಸಾಲ ಅಂತಾರೆ, ಕೊಡದೇ ಇದ್ರು ಪರವಾಗಿಲ್ಲ ಅಂತ ಯೋಚನೆ ಮಾಡಿ ಕೊಡೋದನ್ನ ಬಾಂಡಿಂಗ್ ಅಂತಾರೆ. ಮಾವ ಅವ್ರ ಫ್ರೆಂಡಿಗೆ ಸಹಾಯ ಆಗ್ಲಿ ಅಂತ ಕೊಡ್ತಿದ್ದಾರೆ ಅಷ್ಟೇ.
ಹೋಗಿ ಹೋಗಿ ನಿನ್ಗೆಲ್ಲ ಹೇಳಿದ್ನಲ್ಲ, ನನಗ್ ಬುದ್ಧಿ ಇಲ್ಲ.
ತಗೋ ಇಲ್ಲಿ ಹೇಳ್ತೀನಿ.
ಮೊದ್ಲು ಈ ದುಡ್ಡನ್ನ ಒಳಗಿಟ್ಕೊ, ಹಾಗೆ ನಮಗೂ ಏನಾದ್ರು ಕೆಲಸ ಇದ್ರೆ ಹೇಳಪ್ಪ, ಮಾಡ್ತೀವಿ.
ಅಂಕ್ಲ, ನೀವ್ ಹೇಳಿದ ಅಡ್ರೆಸ್ಗೆಲ್ಲ ನಮ್ಮ ಹುಡುಗರು ಕಾರ್ ಹತ್ಕೊಂಡು ಹೋಗಿದ್ದಾರೆ.
ಹೌದು ಅಂಕಲ್, ಏನಾದ್ರೂ ಕೆಲ್ಸ ಇದ್ರೆ ಹೇಳಿ, ನಾವು ಮಾಡ್ತೀವಿ.
ಏನಮ್ಮ ನೀವು, ನೀವೇ ಈ ಮದುವೆಗೆ ಚೀಫ್ ಗೆಸ್ಟ್ ಅಂತದ್ರಲ್ಲಿ ನಿಮ್ ಕೈಲಿ ಕೆಲಸ ಮಾಡ್ಸೋದ? ಟಿಫನ್ ಮಾಡ್ಕೊಂಬನ್ನಿ ಹೋಗಿ. ಏ, ಅದೆಲ್ಲ ಆಮೇಲೆ ಮಾಡಿದ್ರೆ ಆಯ್ತಪ್ಪ. ಮೊದ್ಲು ಇಲ್ಲಿ ಕೆಲಸ ಏನು ಉಳಿದಿದೆ ಹೇಳಪ್ಪ, ನಾ ಮಾಡ್ಬೇಕು. ನಾನೇನಾದ್ರೂ ಇದ್ರೆ ಹೇಳ್ತೀನಿ ರಂಗ, ಮೊದ್ಲೋಗಿ ತಿಂಡಿ ತಿನ್ನಿ ಹೋಗಿ. ಎಲ್ರು ಟಿಫನ್ ಮಾಡಕ್ ಕರ್ಕೊಂಡು ಹೋಗಪ್ಪ. ಏ, ನಾವು ಹೋಗ್ತೀವಪ್ಪ, ನೀನ್ ಮೊದ್ಲು ಆಗ್ಬೇಕಾಗಿರೋ ಕೆಲಸ ನೋಡು. ನಾವು ಹೋಗ್ತೀವಿ, ಮದುವೆಗೆ ಬಂದರು ಊಟ ತಿಂಡಿ ಬಿಡ್ತೀವ. ಸರಿನಪ್ಪ, ಆಯ್ತು, ತಿಂಡಿ ಮಾಡೋಣ. ಬರ್ರಿ ಹೋಗೋಣ.
ನಾನು ರೋಹಿಣಿ ಅವ್ರು ಬಂದ್ಮೇಲೆ ತಿಂತೀನಿ, ನೀವು ಹೊರಡಿ.
ಹಂಗ?
ಹಾ.
ಸರಿ ಆಯ್ತು. ಇವ್ರಿಲ್ಲ ಊಟ ಮನೋಜ?
ಮೋಸ್ಟ್ಲಿ ಅದ್ಗೆ ನೋಡ್ಕೊಂಡು ಹೋಗಿರ್ಬೇಕಡ. ಶ್ರುತಿ, ನೀನು ಬಾ.
ಏ ಇಲ್ಲ ರವಿ, ನಾನು ಮೀನಾ ಅವ್ರ ಜೊತೆನೆ ತಿಂತೀನಿ ಆಮೇಲೆ.
ಸರಿ.
ಲೇಡೀಸ್ ಗ್ಯಾಂಗ್ ಮಾರಪ್ಪ, ನಾವು ಹೋಗೋಣ. ಬರ ರವಿಕಾಂತ್.
ಮೀನಾ ಅವರೇ, ನಾವಿಬ್ರು ಸೆಲ್ಫಿ ತಗೊಳ್ಳೋಣ ಬನ್ನಿ. ತುಂಬಾ ಚೆನ್ನಾಗ್ ಮಾಡಿದೀರಾ.
ಗಳಿಯು.
ಹಿಂಗು ಮಾಡ್ಕೊಂಡ್ಬಿಟ್ರೆ ಪಾಪ ಆ ಮನೋಜನ್ ಕರೆದು ಬಿಡ್ಬೇಕಾಯ್ತು ಕಣ, ಒಬ್ನೇ ಆಗ್ಬಿಡ್ತಾನೆ.
ಅಪ್ಪ ಅವನೇನಾದ್ರೂ ಒಬ್ನೇ ತಿಂಡಿ ತಿಂದ್ರೆ ಅತ್ಗಿನ್ ಬಿಟ್ಟು ಅದು ಗಲಾಟೆಗಳಾಗೋಗುತ್ತೆ. ಅವನೆಲ್ಲಪ್ಪ ಒಬ್ನೇ. ಅಲ್ಲಿ ನೋಡು.
అక్కడ చూడు నాయనా, ಹೆಂಗ ನೆಕ್ಕತೋನೆ ಬೆಳ್ಳ.
ಅಕ್ಕಡಿ ಚೂಡು, ಅಕ್ಕಡಿ ಚೂಡು.
ಸಾಮರಕ್ಕೆ ಹಂಗೆ ಒಂದ್ ಎರಡು ಇಡ್ಲಿ, ಒಂದ್ ನಾಲ್ಕೈದು ವಡೆ ತಗೊಂಬನ್ನಿ, ಬೇಗ ಬೇಗ. ಬೇಗ ಬಾರಣ ನೀನ್ ಒಳ್ಳೆ. ಹೋಗಿ ಹೋಗಿ. ಏ ವಡೆ ಕಣೋ, ಏನ್ ಮಕ ನೋಡ್ತೀಯ, ಹೋಗು. ಅಣ್ಣ ಅಣ್ಣ ಇನ್ನೊಂದು ಹಾಕಣ.
ಏನೋ ಮನೋಜ ಇದು, ಚಿಕ್ಕ ಮಕ್ಕಳು ಕ್ಯಾಂಡಿ ನೆಗ್ದಂಗ್ ನೆಗ್ತಾ ಇದೆಯಲ್ಲ ಸಾಂಬಾರ್ನ.
ತಿಂತ ಇದೀಯಾ? ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗ್ಬಿಟ್ಟಿತ್ತಪ್ಪ. ಟಿಫನ್ ಬೇರೆ ಸೂಪರ್ ಆಗಿತ್ತು, ಅದಕ್ಕೆ ಕುತ್ಕೊಂಡ್ಬಿಟ್ಟೆ. ಬನ್ನಿ ಬನ್ನಿ ಬನ್ನಿ, ನೀವು ಕೂತ್ಕೊಳ್ಳಿ, ಬನ್ನಿ ಬನ್ನಿ.
ನಂದಿ ಬೆಟ್ಟ ಜೋಡಿಸ್ಕೊಂಡಂಗೆ ವಡೆ ಬೆಟ್ಟ ಜೋಡಿಸ್ಕೊಂಡ್ಬಿಟ್ಟಿಯಲ್ಲ.
ಎಲೆ ತಗೊಂಬ, ಎಲೆ ತಗೊಂಬ, ಹಾಕು, ಉದೂಕ್ ಹಾಕು, ಅವ್ರು ತಿನ್ಲಿ, ಹಾಕು ಹಾಕು.
ನಿಮ್ ತಿಂಡಿ ಆಯ್ತೆ?
ಆಯ್ತು. ತಗ ತಗ ಮಡ್ಗೋ.
ನೀವು ಬೀಗ್ರು ಯಾರಾದ್ರೂ ಈ ಕೆಲಸ ಎಲ್ಲ ಮಾಡ್ತಾರಾ?
ಯೋ, ಅಕ್ಷತೆ ಹಾಕಕ್ ಬಂದವ್ರಿಗೆ ಹೊಟ್ಟೆ ತುಂಬ ಉಣ್ಣಕ್ಕಿಕ್ಕದು ಪುಣ್ಯದ ಕೆಲ್ಸ ಕಯ್ಯ. ಮ್ಯಾಲ್ ನೋಡ್ಕೊಳಕ ಬೇಜಾನ್ ಜನ ಅವ್ರ. ಈ ಕೆಲ್ಸನ ನಾನೇ ಮುಂದೆ ನಿಂತು ನೋಡ್ಕೋಬೇಕು. ಹೋಗು ತಕ ಹೋಗು. ಕೇಳ್ಬಿಟ್ಟು ಸರಿಯಾಗಿ ತರ್ಸು.
ಆಯ್ತಾಯ್ತು. ತಗೊಂಬರೋಣ ತಗೊಂಬರೋಣ. ನಿನಗೇನ್ ಇಷ್ಟ? ನನಗೆ ಮದುವೆ ಮನೇಲಿ ಹೆಣ್ಣಿನಪ್ಪ ಸಾಲ ಮಾಡ್ಕೊಳ್ಳೋದಿದ್ರೆ ಇಷ್ಟ ಆಗುತ್ತೆ ಕಣ. ನೀನ್ ಬಚ್ಚ ಹೋಗ್ಬಿಟ್ಟೆ ಬಿಡು, ಮೂರು ಗಂಟೆ ನಿಂಗೆ. ಹಾಕಣ ಹಾಕಣ. ಹಾ ಸಾಕಪ್ಪ. ಅಣ್ಣ ಬೇಗ ವಡೆ ತಗೊಂಡ್ಬನ್ನಿ ವಡೆ. ಅಪ್ಪಯ್ಯ ಏನ್ ಚೆನ್ನಾಗಿದೆ. ತಿನ್ನಪ್ಪ ತಿನ್ನಪ್ಪ, ಆರೋಗ್ಯಕರ, ಆಹ್ಲಾದಕರ, ಅದ್ಭುತ.
ಛತ್ರದತ್ತ ಇದೆಯಾ ಏನ ಲೊಕೇಶನ್? ಲೋ, ಅದೇ ಚೌಟ್ರಿ ಹೆಸರು ಹೊಡಿಲ್ಲ, ಅದೇ ಬರ್ತದೆ. ಆ ದೊಡ್ಡ ಬಸ್ ಸ್ಟ್ಯಾಂಡ್ ಇಲ್ವಾ, ಅದ್ರ ಮುಂದೆನೆ. ಲೊಕೇಶನ್ ಹಾಕೊಂಡು ಬಾ ಬೇಗ. ಸರಿ ಸರಿ ಸರಿ, ಆಯ್ತಾಯ್ತು, ಬಿಡ್ತೀನಿ.
ಅದು ಮುಗಿಸ್ಕೊಳ್ಳಿ ಹೊರಡಿ. ಮೀನಾ, ಹಾರ ಕೇಳ್ದಲ್ಲ ತಗೋ. ತುಂಬಾ ಚೆನ್ನಾಗಿ ಕಟ್ಟಿದ್ಯಾ ಅಮೃತ, ತುಂಬಾ ಚೆನ್ನಾಗಿದೆ, thanks. ಇಡೀ ಮದ್ವೆ ಮನೆ ಡೆಕೋರೇಷನ್ ಎಲ್ಲ ಸಖತ್ತಾಗಿದೆ. ಎಲ್ರ ಬಾಯಲ್ಲೂ ನಿನ್ನ ಹೆಸರು ಮೀನಾ. ಎಲ್ರು ಖುಷಿಯಾಗಿದೆ, ನನ್ಗಷ್ಟೇ ಸಾಕು. ಸರಿ, ನಾನು ಇದನ್ನ ಕೊಟ್ ಬರ್ತೀನಿ.
ಹೌದೌದೌದು. ಆಮೇಲೆ ಅವನಿಗೆ ನಾ ತೆಗ್ದಿರೋ ಸೀರೆನ ಉರ್ಸು, ನಾನು ಬಾರಿ ಇಷ್ಟಪಟ್ಟು ತೆಗ್ದೀನಿ, ಬಹು ಚೆನ್ನಾಗದ. ನನ್ ತಂಗಿ ಮಗನ್ ಮದ್ವೆ ಕಣವ, ನಾನಿಲ್ದಿರ ಹೆಂಗೆ?
ಅಲಂಕಾರ ಭಾರಿ ಚೆನ್ನಾಗ್ ಮಾಡಿದ್ರ ಕಣವ, ಓ ಚೆನ್ನಾಗದ.
ನಾನೆಲ್ಲ ಕಣ ಇದಕ್ಕೆ ಯಜಮಾನ್ರು.
ಮತ್ತೆ ಯಾರವ್ವ?
ಬೇರೆಯವರೇ ಇದಾರೆ, ಈಗ ತಾನೇ ಯಾರೋ ತಗೊಂಡ್ ಹೋದ್ರಲ್ಲ.
ಓ ಹೌದಾ, ಸರಿ ಸರಿ ಸರಿ, ಇಲ್ಲೇ ಇರ್ತೀನಲ್ಲ ಬಿಡು, ಸಿಗ್ತಾರ. ನಿಮ್ದೆಲ್ಲ ತಿಂಡಿ ಆಯ್ತಾ?
ಹ್ಮ್, ಆಯ್ತು.
ಸರಿ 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 ಕಣ, ಬರ್ತೀನಿ, ಹೊಸಿ ಕೆಲ್ಸ ಅದ.
ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ.
Thank you ಅಕ್ಕ. ಇದೆಲ್ಲ ರೋಹಿಣಿ ಅಕ್ಕನ್ ಕೈ ಚಳಕ.
ರೋಹಿಣಿ ಅವರೇ, ತುಂಬಾ ಮುದ್ದಾಗಿ ಅಲಂಕಾರ ಮಾಡಿದ್ದೀರಾ, thank you. ಈ ಹಾರ ಇಲ್ಲೇ ಇರ್ಲಿ, ಮಂಟಪಕ್ಕೆ ಹೋಗ್ಬೇಕಂತ ನಾನೇ ಬರ್ತೀನಿ.
ಅಯ್ಯೋ, ಏನ್ ಪ್ರಯೋಜನ ಬಿಡಮ್ಮ, ನೀನಾದ್ರೂ ಮದುವೆ ಹುಡುಗಿಗ್ ಮೇಕಪ್ ಮಾಡಿ ದುಡ್ಡು ಇಸ್ಕೋತೀಯ, ನಮ್ಗೆಲ್ಲ ಎಲ್ಲಿ ಮೇಕಪ್ ಮಾಡ್ತೀಯ ಫ್ರೀಯಾಗಿ?
ಅಯ್ಯೋ ಅತ್ತೆ, ಅಷ್ಟೇ ತಾನೇ, ಬನ್ನಿ ಈಗ್ಲೇ ಮಾಡ್ತೀನಿ.
ಬೇಡ ಬೇಡ ಬೇಡ, ನಾನ್ ಸುಮ್ನೆ ಹೇಳ್ದೆ ಬಿಡು. ಸರಿ, ನಾವೆಲ್ಲ ಒಂದು ಸೆಲ್ಫಿ ತಗೊಳ್ಳೋಣ.
Why not ಅತ್ತೆ?
ಅದೇನೋ ಫಿಲ್ಟರ್ ಅಂತಲ್ಲ, ಫಿಲ್ಟರ್ ಹಾಕು, ಫಿಲ್ಟರ್.
ಸುಮ್ನೆ ಬನ್ನಿ ಮೀನಾ ಅವ್ರೆ, ಫೋಟೋ ತಗೊಳ್ಳೋಣ.
ಓ, ಏನು ಬೇಕಾಗಿಲ್ಲ, ಸುಮ್ನಿರಮ್ಮ ನೀನು.
ಅಯ್ಯೋ ಸುಮ್ನಿರಿ ಅತ್ತೆ, ಎಲ್ರು ಬಂದಾಯ್ತು, ಬನ್ನಿ ಮೀನಾ ಅವ್ರೆ.
ನಾನು ಹೋಗ್ತೀನಿ. ಇಲ್ಲ ಶ್ರುತಿ, ನೀವು ತಗೊಳ್ಳಿ.
ಅಯ್ಯೋ ಸುಮ್ನೆ ಬನ್ನಿ ಮೀನಾ ಅವ್ರೆ, ಫೋಟೋ ತಗೊಳ್ಳೋಣ.
ಓ, ಏನು ಬೇಕಾಗಿಲ್ಲ, ಸುಮ್ನಿರಮ್ಮ ನೀನು.
ಅಯ್ಯೋ ಸುಮ್ನಿರಿ ಅತ್ತೆ, ಎಲ್ರು ಬಂದಾಯ್ತು, ಬನ್ನಿ ಮೀನಾ ಅವ್ರೆ, ತಗೊಳ್ಳೋಣ ಬನ್ನಿ.
ನೀವು ಸೆಲ್ಫಿನಾದ್ರೂ ತಗೊಳ್ಳಿ, ಏನಾದ್ರೂ ತಗೊಳ್ಳಿ, ನನಗೆ ತುಂಬಾ ಹೊಟ್ಟೆ ಹಸಿತಿದೆ, ನಾನು ತಿಂಡಿ ತಿನ್ಬೇಕು. ಬಾಮ್ಮ ನೀನ್ ರೋಹಿಣಿ ಬಾ. ಅಯ್ಯೋ ನೀನು ಹಸು ತಡಿಯಲ್ಲ, ಬಾ ನೀನ್ ಬಾ. ಬಾ.
ಅಯ್ಯೋ ಅತ್ತೆ ಯಾವಾಗ್ಲೂ ಹೀಗೆ ಮೀನಾ ಅವ್ರೆ, ನೀವ್ ಬನ್ನಿ, ನಾವಿಬ್ರು ತಕೊಳ್ಳೋಣ.
ಯಾಕೋ ಯಾಕೋ ಏನಾಯ್ತಪ್ಪ?
ನನಗೇನೋ ತೋರ್ಸ್ಬೇಕು ಬಾ.
ಅದು ಇಷ್ಟೊಂದು ಆವಂತ ಯಾಕೋ ಬರೀ?
ಬಾರಪ್ಪ ಹೇಳ್ತೀನಿ ಬಾ. ಹೇಳ ಮೇಲೆ.
ಯಾಕೋ?
ಏ ಹೇಳಪ್ಪ ಹಿಂಗ.
ಏನ ನಿಂದು?
ನನಗೆ ಏನೋ ತೋರ್ಸ್ಬೇಕು.
ಏನ್ ತೋರಿಸ್ಬೇಕು? ಎಲ್ ತೋರಿಸ್ಬೇಕು?
ಓ ಭೂಖಂಡ. ಏ ಅಲ್ಲಿ ಚಿಂಪಾಂಜಿಗಳು ಕಮ್ಮಿ ಆಗ್ಬಿಟ್ಟಿದೆ ಅಂತೆ, ನಿನ್ನ ಕರ್ಕೊಂಡು ಬಿಟ್ಬಿಡ್ತೀನಿ ಅಲ್ಲಿ.
ಇವನೇನು ಇವನೇ ಚಿಂಪಾಂಜಿ ತರ ಆಡ್ತಾ ಇದ್ದಾನೆ?
ಹೇಳಕ್ ಕೇಳಪ್ಪ ಸುಮ್ನೆ, ಅಲ್ಲಿ ತೋರ್ಸ್ಬೇಕು ಬನ್ನಿ. ತೋರ್ಸಪ್ಪ ತೋರ್ಸಪ್ಪ.
ಏನಾಯ್ತು?
ಬಾರ ಜೊತೆಗೆ ಬಾರ.
ಅಪ್ಪ ಇಷ್ಟೊಂದು ಗಡಿಬಿಡಿ ಮಾಡ್ತೀಯಾ?
ಹಾಕ್ಸ್ಕೋ, ಸಾಂಬಾರು ಚೆನ್ನಾಗಿದೆ. ನೀವು ಹ್ಞೂ ಹಾಕ್ಸ್ಕೋತೀನಿ.
ಏನೋ ಏನೋ ಏನಿಂದ?
ಅಪ್ಪಯ್ಯ ನೋಡಪ್ಪ, ಅಲ್ಲಿ ಅಪರೂಪದ ದೃಶ್ಯ ನೋಡಲ್ಲಿ. ಇವತ್ತು ಮೂರು ಜನ ಸೊಸೆಯಂದ್ರ ಜೊತೆ ಕೂತ್ಕೊಂಡು ಭೋಜನವನ್ನು ಸವಿತಾ ಇದ್ದಾರೆ.
ಚೆನ್ನಾಗಿದೆ ಕಣಯ್ಯ ನೋಡಕ್ಕೆ. ನಾಲ್ಕು ಜನ ಕೂತ್ಕೊಂಡು ಒಟ್ಟಿಗೆ ತಿಂತಾರೆ, ತುಂಬಾ ಸಂತೋಷ ಆಗುತ್ತೆ ನೋಡಕ್ಕೆ. ಎಲೆ ಖಾಲಿ ಆಯ್ತು, ಬನ್ನಿ ನಾವೇ ಬಡ್ಸೋಣ.
5 ಡಿಗ್ರಿ ಮನೋಜ ನಾನು ಬಿಡಿಸ್ಬೇಕಾ?
5 ಡಿಗ್ರಿ ಅಂತ ನಿಗಿರ್ಬೇಡ, ಬಾ ನಮ್ ಜೊತೆ.
ಬಾರ, ಒಳ್ಳೆ ಆಕಾಶದಿಂದ ಬಿದ್ದೊಂದರ ಆಡ್ತಾರೆ. ಅದೇ ನಾನ್ ಬಿದ್ರನೇ ಕಣಲ್ಲಿ.
ರೀ ನೀವೇನ್ರಿ?
ಎಷ್ಟು ದಿನ ಮನೇಲಿ ಮೀನಾ ಯಾವಾಗ ನಮ್ಗೆಲ್ಲ ಊಟ ಬಡಿಸ್ತಾ ಇದ್ರು, ಇವತ್ ನೀವೆಲ್ಲ ರೆಸ್ಟ್ ತಗೊಳ್ಳಿ, ನಾವು ಗಂಡಸರು ನಿಮ್ಗೆ ಅಡಿಗೆ ಬಡಿಸಿ ಉಪಚಾರ ಮಾಡ್ತೀವಿ.
ಏ ಬತ್.
ಎರಡೆರಡು
ಹಾಕು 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 ಹಾಕು.
ಅಯ್ಯೋ ರಂಗ, ಏನಪ್ಪ ಇದು?
ಆ?
ನೀನ್ ಯಾಕೆ ಕೆಲಸ ಮಾಡ್ತಾ ಇದೀಯ?
ಏನ್?
ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಐಪ್ ಮಾಡಿ ಈ ವಿಡಿಯೋನ. Thank you.